ಇವತ್ತು ನಾವು palak masala ಮತ್ತು ಪೂರಿನ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. palak masala ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಪ್ಪ ಅಂದರೆ, ಇವತ್ತು ನಾವು ಇಲ್ಲಿ 2 ಕಟ್ಟು ಪಾಲಕ್ ಸೊಪ್ಪನ್ನು ತಗೊಂಡು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಇಲ್ಲಿ ನೋಡಿ ಆಲೂಗಡ್ಡೆನ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಇಲ್ಲಿ ನೋಡಿ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಟೊಮೆಟೊ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಈಗ ಮಸಾಲಕ್ಕೆ ಏನಪ್ಪ ಅಂತೇಳಿದರೆ, ಇಲ್ಲಿ ನೋಡಿ ಹಸಿಮೆಣ್ಸಿನಕಾಯಿನ ಇಟ್ಕೊಂಡಿದ್ದೀವಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಮತ್ತು ಇಲ್ಲಿ ನೋಡಿ ಕೊಬ್ಬರಿ, ಮತ್ತು ಇಲ್ಲಿ ಶೇಂಗಾ ಬೀಜನ ಹುರಿದಿಟ್ಕೊಂಡಿದ್ದೀವಿ, ಚಕ್ಕೆ, ಲವಂಗ, ಏಲಕ್ಕಿ. ಇದನ್ನೆಲ್ಲ ಈಗ ಏನು ಮಾಡಬೇಕಪ್ಪ ಅಂತೇಳಿದರೆ, ಇದು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕಾಯಿ, ಕಡಲೆ ಬೀಜ, ಇದು ಗರಂ ಮಸಾಲ ಐಟಮ್ಸು, ಅದನ್ನೆಲ್ಲ ನಾವೀಗ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ನೋಡಿರಿ ಫ್ರೆಂಡ್ಸ್, ಈಗ ಇದನ್ನು ಈ ಎಲ್ಲದನ್ನು ಈಗ ಜಾರಲ್ಲಿ ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ಇದನ್ನು ಪೇಸ್ಟ್ ಮಾಡ್ಕೊಂಡಾಯ್ತು ನಾವು ಮಸಾಲೆನೆಲ್ಲ. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ನಾವಿಲ್ಲಿ ಒಗ್ಗರಣೆಗೆ 2 ಚಮಚ ಎಣ್ಣೆನ ಹಾಕೋಣ. ಈಗ 2 ಚಮಚ ಎಣ್ಣೆ ಆಯಿತು. ಈಗ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇದರಲ್ಲಿ ಸ್ವಲ್ಪ ಸಾಸಿವೆನ ಹಾಕೋಣ. ಈಗ ಒಂದು ಸ್ವಲ್ಪ ಜೀರಿಗೆನ ಹಾಕೋಣ. ನಾವು ಇದರಲ್ಲಿ ವಾಶ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿನ ಹಾಕೋಣ. ಈಗ ಸ್ವಲ್ಪ ಕರಿಬೇವನ್ನು ಹಾಕೋಣ. ಇಲ್ಲಿ ನೋಡಿ, ಈಗ ನಾವು ಇದರಲ್ಲಿ ಆಲೂಗಡ್ಡೆನ ಆ್ಯಡ್ ಮಾಡೋಣ. ನೋಡ್ರಿ, ಈ ಥರ ಈರುಳ್ಳಿನ ಫ್ರೈ ಮಾಡ್ಕೊಂಡಾಯಿತು. ಈಗ ಆಲೂಗಡ್ಡೆನೂ ಸ್ವಲ್ಪ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇಲ್ಲಿ ನೋಡಿ, ಫ್ರೈ ಮಾಡ್ಕೊಳ್ಳೋಣ ಈಗ ಈ ಥರ. ಆಲೂಗಡ್ಡೆ ಫ್ರೈ ಆದಮೇಲೆ ಈಗ ನಾವು ಇದರಲ್ಲಿ ಏನಪ್ಪ ಅಂದರೆ ಟೊಮೆಟೊ ಹಣ್ಣನ್ನು ಆ್ಯಡ್ ಮಾಡೋಣ. ಸ್ವಲ್ಪ ಫ್ರೈ ಆದಮೇಲೆ ಒಂದು 2ರಿಂದ 3 ನಿಮಿಷ ಆಲೂಗಡ್ಡೆ ಆಯಿಲಲ್ಲಿ ಫ್ರೈ ಆದಮೇಲೆ ಈಗ ಟೊಮೆಟೊನ ಇದರಲ್ಲಿ ಆ್ಯಡ್ ಮಾಡ್ತಾ ಇದ್ದೀವಿ ನಾವು.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಈಗ ಟೊಮೆಟೊ ಹಣ್ಣು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಇದರಲ್ಲಿ ನೋಡ್ರಿ, ಒಂದೆರಡರಿಂದ 3 ನಿಮಿಷದವರೆಗೂ ಚೆನ್ನಾಗಿ ಇದನ್ನು ಇದರಲ್ಲಿ ಫ್ರೈ ಮಾಡಬೇಕು. ಟೊಮಾಟೊ ಹಣ್ಣು ಮತ್ತು ಆಲೂಗಡ್ಡೆ ಇದೆಲ್ಲ ಫ್ರೈ ಆದಮೇಲೆ ನೋಡಿ, ಇದರಲ್ಲಿ ನಾವು ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಆ್ಯಡ್ ಮಾಡ್ತಾ ಇದ್ದೀವಿ. ಧನಿಯಾ ಪೌಡ್ರನ್ನ ಆ್ಯಡ್ ಮಾಡಾದಮೇಲೆ ಈಗ ಸ್ವಲ್ಪ ಒಂದು 1/4 ಸ್ಪೂನಷ್ಟು ಜೀರಾ ಪೌಡ್ರನ್ನ ಆ್ಯಡ್ ಮಾಡ್ತೀವಿ. ಇದರಲ್ಲಿ ಈಗ ಜೀರಾ ಪೌಡ್ರನ್ನ ಆ್ಯಡ್ ಮಾಡಿದ್ವಿ. ಈಗ ನೋಡಿ, ನಾವು ಆವಾಗಲೇ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು ಚಕ್ಕೆ, ಲವಂಗ, ಏಲಕ್ಕಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ಲ, ಆ ಪೇಸ್ಟ್ನ ಇದರಲ್ಲಿ ಹಾಕೋಣ. ನೋಡಿರಿ, ಇದನ್ನು ಈ ಥರ ಈ ಪೇಸ್ಟ್ ಹಾಕಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಇದು ಚೆನ್ನಾಗಿ ಫ್ರೈ ಆಗಲಿ. ಮಸಾಲೆ ಎಲ್ಲ, ಮಸಾಲೆದು ಹಸಿ ಸ್ಮೆಲ್ಲು ಅದೆಲ್ಲ ಹೋದ್ಮೇಲೆ ನಾವು ಒಂದು 5 ನಿಮಿಷ ಆದಮೇಲೆ ಅದರಲ್ಲಿ ನಾವು ಸೊಪ್ಪು ಕಟ್ ಮಾಡಿಟ್ಕೊಂಡಿದ್ದೀವಲ್ಲ ಪಾಲಕ್, ಆ ಪಾಲಕ್ ಸೊಪ್ಪನ್ನು ಇದರಲ್ಲಿ ಆ್ಯಡ್ ಮಾಡೋಣ. ನೋಡಿರಿ, ಈ ಮಸಾಲೆಯಲ್ಲಿ ಆಲೂಗಡ್ಡೆ ಸ್ವಲ್ಪ ಬೆಂದಾದಮೇಲೆ ನಾವು ಇದರಲ್ಲಿ ಸೊಪ್ಪನ್ನು ಆ್ಯಡ್ ಮಾಡೋಣ ಫ್ರೆಂಡ್ಸ್. ನಾವು ಇದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀವಿ. ಈಗ ಇದರಲ್ಲಿ ನಾವು ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡೋಣ ಮತ್ತು ಇದರಲ್ಲಿ ಸ್ವಲ್ಪ ಗರಂ ಮಸಾಲಾನ ಆ್ಯಡ್ ಮಾಡೋಣ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ಈ ಥರ ನಮ್ಮದು ಆಲೂಗಡ್ಡೆ ಅದೆಲ್ಲ ಈ ಥರ ಬೆಂದು ಮಸಾಲೆ ಎಲ್ಲ ಈ ಥರ ಚೆನ್ನಾಗಿ ಬೇಯ್ತಾ ಇದೆ. ನಾವು ಇದರಲ್ಲಿ ಸ್ವಲ್ಪ ಒಂದು 1/4 ಚಮಚಕ್ಕಿಂತ ಅಲ್ಲ, ಒಂದು ಸ್ವಲ್ಪ ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀವಿ. ನೋಡಿರಿ, ಇಲ್ಲಿ ಪೆಪ್ಪರ್ ಪೌಡ್ರು ಅದು ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಸಹ ಇದರಲ್ಲಿ ಆ್ಯಡ್ ಮಾಡಿದ್ದೀವಿ. ಈಗ ನಾವು ಇದರಲ್ಲಿ ಈ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಪಾಲಕ್ ಸೊಪ್ಪು, ಈ ಪಾಲಕ್ ಸೊಪ್ಪನ್ನು ಈ ಥರ ಇದರಲ್ಲಿ ಆ್ಯಡ್ ಮಾಡೋಣ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ಈ ಥರ ಸೊಪ್ಪನ್ನು ಆ್ಯಡ್ ಮಾಡೋಣ.
ನೋಡಿರಿ, ಇದರಲ್ಲಿ ನಾವು ಪಾಲಕ್ ಸೊಪ್ಪನ್ನು ಆ್ಯಡ್ ಮಾಡಿ ಆಯಿತು. ನಮ್ಮದು ಪಾಲಕ್ ಮಸಾಲ ರೆಡಿ ಆಗ್ತಾ ಇದೆ. ನೋಡಿರಿ, ಈಗ ಸೊಪ್ಪು ಹಾಕಾಯಿತು. ಈಗ ಒಂದು 5 ನಿಮಿಷ ಇದು ಸೊಪ್ಪು ಇದರಲ್ಲಿ ಚೆನ್ನಾಗಿ ಬೇಯಲಿ. ಅಲ್ಲಿವರೆಗೂ ನಾವೇನು ಮಾಡೋಣಪ್ಪ ಅಂತ ಹೇಳಿದ್ರೆ, ಈಗ ಪೂರಿಗೆ ಹಿಟ್ಟನ್ನು ಮಿಕ್ಸ್ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ಪೂರಿ ಹಿಟ್ಟನ್ನು ಕಲಸೋಕ್ಕೆ ಇಲ್ಲಿ ನೋಡಿ ಇಷ್ಟು ಈ ಬೌಲ್ ಐತಲ್ಲ, ಈ ಬೌಲಿಂದ ಒಂದು 2 ಬೌಲಷ್ಟು ಇಲ್ಲಿ ನಾವು ಗೋಧಿ ಹಿಟ್ಟನ್ನು ತಗೊಂಡಿದ್ದೀವಿ. ಗೋಧಿ ಹಿಟ್ಟು ಜೊತೆಗೆ ಆಮೇಲೆ 2 ಬೌಲ್ ಆ ಗೋಧಿ ಹಿಟ್ಟು, ಈ ಬೌಲಿಂದ 2 ಬೌಲ್ ಗೋಧಿ ಹಿಟ್ಟು ತಗೊಂಡ್ರೆ 1 ಬೌಲು ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಬೇಕು ಇದರಲ್ಲಿ. ಆಮೇಲೆ ನೋಡಿ ಇಲ್ಲಿ ಸ್ವಲ್ಪ ಉಪ್ಪಿದೆ, ಮತ್ತು ಇಲ್ಲಿ ನೀರು ಇಟ್ಕೊಂಡಿದ್ದೀವಿ. ಮತ್ತು ಇನ್ನೊಂದು ಏನಪ್ಪ ಅಂತೇಳಿದರೆ ಹಾಲಲ್ಲಿ ಸ್ವಲ್ಪ ಸಕ್ಕರೆ ಹಾಕಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಇಲ್ಲಿ ಈ ಥರ ಪೂರಿ ಹಿಟ್ಟನ್ನು ಮಿಕ್ಸ್ ಮಾಡೋದಕ್ಕೆ ಹಾಲು ಮತ್ತು ಸಕ್ಕರೆನ ಯೂಸ್ ಮಾಡ್ಕೋಬೇಕು ಸ್ವಲ್ಪ. ಈಗ ನೋಡಿರಿ, ಇಲ್ಲಿ ಕಲಿಸ್ಬೇಕಾದ್ರೆ ಈ ಥರ ಹಾಲನ್ನು ಹಿಟ್ಟಲ್ಲಿ ಹಾಕಿ ಈ ಥರ ಕಲಿಸ್ಬೇಕು. ಆಮೇಲೆ ಸ್ವಲ್ಪ ಅಡುಗೆ ಸೋಡಾನ ಹಾಕ್ಬೇಕು ಇದರಲ್ಲಿ. ಆಮೇಲೆ ಏನು ಮಾಡಬೇಕಪ್ಪ ಅಂದರೆ 2 ಸ್ಪೂನು, ಈ ಚಿಕ್ಕ ಸ್ಪೂನಿಂದ 2 ಸ್ಪೂನು ಎಣ್ಣೆ ಹಾಕ್ಕೋಬೇಕು. ಈಗ ನೋಡಿರಿ, ಹಿಟ್ಟನ್ನು ಈ ಥರ ಕಲಿಸ್ಬೇಕು. ಈಗ ಇದರಲ್ಲಿ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ ಹಿಟ್ಟಲ್ಲಿ. ಇದೇನಪ್ಪ ಅಂತೇಳಿದರೆ ಹಾಲಲ್ಲಿ ಸಕ್ಕರೆ ಮಿಕ್ಸ್ ಮಾಡಿ ಹಾಕೋದ್ರಿಂದ ಪೂರಿ ಚೆನ್ನಾಗಿ ಟೇಸ್ಟ್ ಬರುತ್ತೆ ಮತ್ತು ಕ್ರಿಸ್ಪಿಯಾಗಿಯೂ ಬರುತ್ತೆ. ಮತ್ತು ಏನಪ್ಪ ಅಂತೇಳಿದರೆ ಪೂರಿ ಚೆನ್ನಾಗಿ ಉಬ್ಬುತ್ತೆ. ಹೋಟ್ಲಲ್ಲಿ ಯಾವ ಥರ ಉಬ್ಬುತ್ತೋ ಪೂರಿ ಆ ಥರ ಉಬ್ಬುತ್ತೆ. ಈಗ ನಾವೇನು ಮಾಡಬೇಕಪ್ಪ ಅಂದರೆ ಸ್ವಲ್ಪ ಸ್ವಲ್ಪ ಈ ಥರ ನೀರು ಹಾಕ್ಕೊಂಡು ಎಣ್ಣೆ ಹಾಕ್ಬಾರ್ದು, ನೀರನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಹಿಟ್ಟನ್ನು ಕಲಿಸ್ಬೇಕು.
ನಮ್ಮದು ಹಿಟ್ಟು ನೋಡಿರಿ ಫ್ರೆಂಡ್ಸ್, ಇಲ್ಲಿ ನಮ್ಮದು ಹಿಟ್ಟು ಕಲಸಿ ರೆಡಿ ಆಯಿತು. ಒಂದು 10 ನಿಮಿಷ ಹಿಟ್ಟನ್ನು ನೆನೆಯೋಕ್ಕಿಟ್ಟಿದ್ವಿ. ಈಗ ನಾವು ಪೂರಿ ಮಾಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಹಿಟ್ಟನ್ನು ನಾದ್ಕೋಬೇಕು. ಇಲ್ಲಿ ನೋಡಿ, ಈ ಥರ ನೋಡಿರಿ ಫ್ರೆಂಡ್ಸ್, ಇಲ್ಲಿ ನೋಡಿರಿ ಫ್ರೆಂಡ್ಸ್, ಈ ಥರ ಪೂರಿದು ಇದು ಮಾಡ್ಕೊಂಡಾಯಿತು, ಉಂಡೆ ಮಾಡ್ಕೊಂಡಾಯಿತು. ಈಗ ನೋಡಿರಿ, ನಾವು ಇಲ್ಲಿ ಪೂರಿನ ಲಟ್ಟಿಸ್ತಾ ಇದ್ದೀವಿ. ಇನ್ನೊಂದು ಫ್ರೆಂಡ್ಸ್, ಯಾವತ್ತು ಪೂರಿ ಲಟ್ಟಿಸ್ಬೇಕಾದ್ರೆ ಹಿಟ್ಟು ಹಚ್ಚಿ ಲಟ್ಟಿಸ್ಬಾರ್ದು. ಯಾಕಪ್ಪ ಅಂತೇಳಿದ್ರೆ ಕರಿಬೇಕಾದ್ರೆ ಎಣ್ಣೆಯಲ್ಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕು ಅದು ಹಿಟ್ಟೆಲ್ಲ ಬಿಟ್ಕೊಂಡು ಇದಾಗುತ್ತೆ. ಅದಕ್ಕೋಸ್ಕರ ಪೂರಿನ ಯಾವತ್ತು ಎಣ್ಣೆ ಈ ಥರ ಎಣ್ಣೆ ಹಚ್ಕೊಂಡು ಈ ಥರ ಲಟ್ಟಿಸ್ಬೇಕು ಪೂರಿನ. ಹಿಟ್ಟಚ್ಚಿ ಲಟ್ಟಿಸ್ಬಾರ್ದು ಪೂರಿ. ನೋಡಿರಿ ಫ್ರೆಂಡ್ಸ್, ಈ ಥರ ನೋಡಿರಿ, ಇಲ್ಲಿ ಈ ಥರ ಎಣ್ಣೆನ ಹಚ್ಚಿ ಲಟ್ಟಿಸ್ಬೇಕು ಪೂರಿನ, ಹಿಟ್ಟು ಹಾಕ್ಬಾರ್ದು. ನೋಡಿರಿ, ಅಗ್ಲಗ್ಲ ಎಣ್ಣೆ ಹಚ್ಕೋಬಾರ್ದು ಪೂರಿಗೆ. ಒಂದು ಸರಿ ಅದು ಉಂಡೆ ಮಾಡಬೇಕಾದ್ರೆ ಮೇಲೆ ಎಣ್ಣೆ ಹಚ್ಕೊಂಡಿರ್ತೀವಲ್ಲ, ಅದೇ ಎಣ್ಣೆನ ಈ ಥರ ಲಟ್ಟಿಸ್ಕೋಬೇಕು ಪೂರಿ. ಫ್ರೆಂಡ್ಸ್, ನಮ್ಮದು ಎಣ್ಣೆ ಬಿಸಿಯಾಗಿದೆ. ಈಗ ನೋಡಿ, ಪೂರಿನ ಇಲ್ಲಿ ನಾವು ಕರಿತಾ ಇದ್ದೀವಿ. ಇದು ನೋಡ್ರಿ, ಈ ಥರ ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ ನಮ್ಮದು ಪೂರಿ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ಈ ಥರ ಉಬ್ಬುತ್ತೆ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ಪೂರಿ ರೆಸಿಪಿ ನಮ್ಮದು.
ನೋಡಿರಿ ಫ್ರೆಂಡ್ಸ್, ಇಲ್ಲಿ ಎಷ್ಟು ಚೆನ್ನಾಗಿ ಉಬ್ಬುತ್ತಾ ಇದೆ ನಮ್ಮದು ಪೂರಿ. ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಈ ಥರ ನಮ್ಮದು ಪೂರಿ. ಇನ್ನೊಂದು ಫ್ರೆಂಡ್ಸ್, ಪೂರಿ ಈ ಥರ ಉಬ್ಬಬೇಕು ಅಂತೇಳಿದರೆ ಯಾರು ಹಿಟ್ಟನ್ನು ಹಚ್ಚಿ ಲಟ್ಟಿಸ್ಬೇಡ್ರಿ ಪೂರಿನ. ಎಣ್ಣೆ ಹಚ್ಚಿ ಲಟ್ಟಿಸೋದ್ರಿಂದ ಪೂರಿ ಈ ಥರ ಉಬ್ಬುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮದು ಪಾಲಕ್ ಮಸಾಲಾನೂ ರೆಡಿಯಾಗಿದೆ ಫ್ರೆಂಡ್ಸ್. ನೋಡ್ರಿ, ಈ ಥರ ರೆಡಿಯಾಗಿದೆ ನಮ್ಮದು ಪಾಲಕ್ ಮಸಾಲ. ಇಲ್ಲಿ ನಾವು ಇದ್ರ ಜೊತೆ ಪೂರಿ ನೋಡ್ರಿ, ಇಲ್ಲಿ ಪೂರಿ ಜೊತೆಗೆ ನಾವು ಇವತ್ತು ಪಾಲಕ್ ಮಸಾಲ ಮಾಡಿರೋದು ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮತ್ತು ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ friends. Please friends, thank you friends.